ದಯವಿಟ್ಟು ಏನಾಗಬೇಕಂದ್ರೆ, ಈಗ ನೀವು ನಿಮ್ಮ ಶಾಲೆ, ನಿಮ್ಮ ವಿದ್ಯಾರ್ಥಿಗಳ ಸ್ನೇಹಿತರು ಖಾತೆಗೆ ಜಾಮೀನು ಮಾಡುವ ಮೂಲಕ ನಾವು ಗಮನಿಸುವಂತ ಖಾತೆಗೆ ಒಂದು ಕೊಡ್ತಾರೆ. ನಮ್ಮ ನಾವು ಏನು ಇವತ್ತು ಅಗಾಧದಲ್ಲಿ ಸಂಘಗಳ ಮುಂದೆ ನಾವು ಏನು ಬೇಡಿಕೆ ಇಡ್ತಾ ಬರ್ತಾ ಇದ್ದೀವಿ, ಇದು ಸಮಾಜದಲ್ಲಿ ನಾವು ಯಾರ ವಿರುದ್ಧ ಸರ್ಕಾರಿ ಶಿಕ್ಷಕರಾದ್ರೆ, ಸರ್ಕಾರಿ ನೌಕರರಾದ್ರೆ ಬೇಸಿಕ್ ವೇತನ ಮಿನಿಮಮ್ ಅಂತಂದ್ರೆ ಎಷ್ಟು ಅಂತ 1.5 ಕೋಟಿ ರೂಪಾಯಿ. ಸರ್ಕಾರಿ ನೌಕರರು ಒಂದು ಹೋರಾಟಕ್ಕೆ ಒಂದು ಕರೆಕ್ಟ್ ಇವತ್ತು ಮೂರನೇ ಭಾಷಾ ಶಿಕ್ಷಕರ ಸಂಘಟನೆ ಕೂಡ ನಾವು ಹೋರಾಟ ಅವ್ರು ಯಾವುದೇ ಒಂದು ಉತ್ತಮವಾದಂಥ ಒಂದು ಬೇಡಿಕೆ ಇದ್ದಾಗ ನಾವೆಲ್ಲರೂ
ಉತ್ಸಾಹ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
30 ವರ್ಷದ ಹಿಂದೆ ಮನುಷ್ಯ
ನೌಕರರು ಇರೋದು ಅಂದರೆ ನಮ್ಮ ಶಿಕ್ಷಣ ಇಲಾಖೆಯವರು. ಅದು ಕಾಲೇಜ್ ಆಗಿರ್ಬೋದು, ಪ್ರಾಥಮಿಕ ಆಗಿರ್ಬೋದು, ಪ್ರೌಢಶಾಲೆ ಆಗಿರ್ಬೋದು, ಇನ್ನು ವಿವಿಧ ವೃಂದ ಸಂಘಗಳು, ಇವನ್ನೆಲ್ಲ ಒಂದೇ ವೇದಿಕೆ ಅಡಿ ತರಬೇಕು ಅಂತೇಳಿ ಏನಿವತ್ತು ರಾಜ್ಯ ಸಂಘಟನೆಯನ್ನು ಕಟ್ಟಿದಂಥ ನನ್ನ ಆತ್ಮೀಯ ಸ್ನೇಹಿತರು ಚೌಡಪ್ಪನವರು, ನಾವೆಲ್ಲ KGF ಒಟ್ಟೊಟ್ಟು ಕೆಲಸ ಮಾಡಿದಂಥವ್ರು. ನನ್ನ ಬಳಿ ಕೂಡ ಹಲವಾರು ಸಲ ಚರ್ಚೆ ಮಾಡಿ ಈ ಒಂದು ಸಂಘಟನೆಯನ್ನು ಹುಟ್ಟಾಕುವಲ್ಲಿ ಶ್ರಮಿಸಿ ಯಶಸ್ವಿ ಕೂಡ ಆಗಿದ್ದಾರೆ. ಹಲವಾರು ಸಂಘಗಳು ಬರ್ತವೆ, ಏಳು ಹೆಸರಿಲ್ದಂಗೆ ಬಂದು ಏಳು ಹೆಸರಿಲ್ದಂಗೆ ಹೋಗ್ಬಿಡ್ತವೆ. ಆದರೆ ಈ ಒಂದು ಸಂಘಟನೆ ಕೂಡ ರಾಜ್ಯಾದ್ಯಂತ ಗಟ್ಟಿಯಾಗಿ ನೆಲೆ ಊರುವಂಥ ಒಂದು ಆಕಾಂಕ್ಷೆಯನ್ನು ವ್ಯಕ್ತಪಡಿಸಿದೆ. ಅದೇ ರೀತಿ ಮುಂದುವರಿತಾ ಕೂಡ ಹೋಗ್ತಾ ಇದೆ. ಈಗಾಗಲೇ ವೇಣುಗೋಪಾಲ್ ಸರ್ ಹೇಳಿದ್ರು, ಇಡೀ ರಾಜ್ಯದಲ್ಲಿ ನಮ್ಮ ರಾಜ್ಯ ಸಂಘಟನೆ ನಮ್ಮ ಜಿಲ್ಲೆಯಲ್ಲಿ ಒಂದೇ ಸಂಘಟನೆ ಹುಟ್ಟಾಕಿರೋದಂತೂ ಸತ್ಯವಾಗ್ಲೂ ಹೌದು. ಯಾಕೆಂದ್ರೆ ಏನೇನು ಸಂಘಗಳು ಹುಡ್ತಾವೆ, ಯಾವ್ಯಾವ ವೃತ್ತಿವಾರು ಆಗ್ಬೋದು, ಜಾತಿವಾರು ಆಗ್ಬೋದು, ಇನ್ನೊಂದು ಇನ್ನೊಂದು ಎಲ್ಲ ಶಿಕ್ಷಕ ಸಂಘಟನೆಗಳಿದೆ. ಎಲ್ಲ ಹುಟ್ಟಿರೋದು ಹುಬ್ಳಿ ಧಾರವಾಡದಿಂದಾನೆ. ನಮ್ಮ ಕೋಲಾರದಲ್ಲಿ ಒಂದು ಸಂಘಟನೆ ಹುಟ್ಟಾಕಿದ್ದಾರೆ ನಮ್ಮ ಸ್ನೇಹಿತರು. ಈ ಒಂದು ಸಂಘಟನೆ ಚಿರಾಯವಾಗಿರಲಿ. ಈ ಏನು ಸಂಘಟನೆ ಅಡಿ ಸುಮ್ಮನೆ ನಾವು ನಾಮಕಾವಸ್ಥೆಗೆ ಬಂದಿದ್ದೀವಿ ಅಂತಲ್ಲ, ಅದರ ಅಡಿಯಲ್ಲಿ ನಮ್ಮ ಶಿಕ್ಷಕರಿಗೆ ಪ್ರಯೋಜನ ಆಗಬೇಕು. ಈಗಾಗಲೇ ಹೇಳಿದಾಗೆ ಏನು ನಮ್ಮಲ್ಲಿ ಹಲವು ಸಂಘಟನೆಗಳಿದೆ. ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ ಇದೆ, ಪ್ರೌಢಶಾಲಾ ಶಿಕ್ಷಕರ ಸಂಘ ಇದೆ, ಉಪನ್ಯಾಸಕರ ಸಂಘ ಇದೆ, ಹಾಗೆ ಬಡ್ತಿ ಮುಖ್ಯ ಶಿಕ್ಷಕರ ಸಂಘ ಇದೆ. ಹೈಸ್ಕೂಲಲ್ಲಿ ಬಂದರೆ ಸಹ ಶಿಕ್ಷಕರ ಸಂಘ ಒಂದು, ಬಡ್ತಿ ಮುಖ್ಯ ಶಿಕ್ಷಕರ ಸಂಘ ಒಂದು, ಹೀಗೆ ಜಾತಿವಾರು ಸಂಘಗಳಾದರೆ SC ST ಸಂಘಗಳಾಗ್ಬೋದು, ಇನ್ನೂ ಹಲವಾರು ಸಂಘಟನೆಗಳನ್ನು ಕಟ್ಕೊಂಡು ಬಂದಿದ್ದೀವಿ. ಈ ಹಾಗೆ ಲಿಪಿಕ ಸಂಘಗಳು, ಏನು ಲಿಪಿಕ ನೌಕರ ಸಂಘ ಆಗ್ಬೋದು, ಹಾಗೆ ಇನ್ನೂ ಕೆಲವ್ರಿಗೆ ಸಂಘಗಳೇ ಇಲ್ಲ. ಈ ವಸತಿ ಶಾಲೆ ಶಿಕ್ಷಣಗಳನ್ನ ವಸತಿ ಶಾಲೆಗಳು ಇವಾಗ ಹೆಚ್ಚಿಗಾಗಿದೆ, ಅವ್ರಿಗೆ ಯಾವುದೂ ಸಂಘ ಇಲ್ಲ, ಅವ್ರ ಸಂಘಟನೆ ಇರಲಿಲ್ಲ. ಹಾಗೆ ಈ ಎಲ್ಲಾನು ಒಂದು ವೇದಿಕೆ ಅಡಿ ತರಬೇಕು ಅಂತೇಳಿ ಒಂದು ಸಂಘಟನೆನ ಹುಟ್ಟಾಕಿದ್ದಾರೆ. ಆ ಸಂಘಟನೆ ಇವತ್ತು ಇಡೀ ರಾಜ್ಯಾದ್ಯಂತ ಮೊದಲನೇದಾಗಿ ಕೋಲಾರದಲ್ಲಿ ಪ್ರಾರಂಭ ಮಾಡಿದ್ರು. ಜಿಲ್ಲಾ ಘಟಕ ಕೂಡ ಪ್ರಾರಂಭ ಆಯಿತು. ಚೌಡಪ್ಪನವ್ರು ಸುಮಾರು ವರ್ಷಗಳು, ಸುಮಾರು ತಿಂಗಳ ಕಾಲ ಸರ್ಕಸ್ ಮಾಡಿದ್ರು, ನನ್ನೇ ಜಿಲ್ಲಾಧ್ಯಕ್ಷ ಮಾಡಬೇಕು ಅಂತೇಳಿ. ನಾನು ಇವಾಗ ಸದ್ಯಕ್ಕೆ ಬೇಡ, ಮುಂದೆ ಆಗೋಣ ಅಂತೇಳಿ ನಾನು ಆಮೇಲೆ ಮುನ್ರಾಮಯ್ಯ ಸರ್ ಬಂದು ಎಲ್ಲ ಮಾತಾಡಿದ್ವಿ. ಮುಂದಿನ ದಿನಗಳಲ್ಲಿ ಈ ಸಂಘಟನೆ ಬೆಳೀಲಿ. ಏನಿದ್ರೆ ಅಡಿ ಇವತ್ತು ನಮ್ಮ ಕ್ರಿಯಾಶೀಲ ಅಧ್ಯಕ್ಷರನ್ನ ಆಯ್ಕೆ ಮಾಡಿ ನಾವೇ ಶ್ರೀನಿವಾಸ್ ಅವರು ಇರಲಿ, ಯುವಕರು ಇವತ್ತು ಸಂಘಟನೆಗಳಲ್ಲಿ ಬೆಳೀಲಿ. ನಮ್ದೆಲ್ಲ ಮುಗೀತು, ಇನ್ನೊಂದು 5-10 ವರ್ಷಕ್ಕೆ ಹೋಗ್ತೀವಿ ಮನೆಗಳಿಗೆ. ಇನ್ನು ಏನು ಈಗ ತಾನೇ ಸರ್ವಿಸ್ಗೆ ಬರ್ತಾ ಇದ್ರೆ ನೀವೆಲ್ಲ ಒಂದು ಸಂಘಟನೆಯನ್ನು ಮಾಡಬೇಕು, ಶಿಕ್ಷಕರ ಪರವಾಗಿ ನಿಲ್ಲಬೇಕು. ಯಾವುದೇ ಸಮಸ್ಯೆ ಆದಾಗ ಮೊದಲನೇ ಹಾಕುವಂಥವ್ರು ಆಗಬೇಕು. ಆ ನಿಟ್ಟಿನಲ್ಲಿ ನಿಮ್ಮನ್ನೆಲ್ಲ ಏನು ಇವತ್ತು ಟೀಮು ಶ್ರೀನಿವಾಸ್ ಆಗ್ಬೋದು, RP Narayanaswamy ಆಗ್ಬೋದು, ವಿಜಯಕುಮಾರ್ ಆಗ್ಬೋದು, ಎಲ್ಲ ಯುವಕರನ್ನ ಆಯ್ಕೆ ಮಾಡಿದ್ದೀವಿ. ನೀವೆಲ್ಲರೂ ಶಿಕ್ಷಕರ ಧ್ವನಿಯಾಗಿ ಈ ಶಿಕ್ಷಕರ ಕೆಲಸಗಳನ್ನು ಸಂಪೂರ್ಣವಾಗಿ ನಿಮ್ಮ ಕೆಲಸ ಅಂತ ತಿಳ್ಕೊಂಡು ಮಾಡಿ ಅಂತೇಳಿ ನಾವು ನಿಮ್ಮ ಬೆನ್ನಿಂದ ಇರ್ತೀವಿ. ಇಷ್ಟೊತ್ತು ಹೇಳ್ತಾ ಇದ್ರು ಮುನ್ರಾಮಯ್ಯ ಸರ್ ಹೇಳಿದ್ರು, ವೇಣು ಸರ್ ಹೇಳಿದ್ರು, ಯಾವ ಸಂಘಟನೆಗೂ ವಿರೋಧ ಅಲ್ಲ ಇದು, ಯಾವ ಸಂಘಟನೆ ಪರವಾಗೂ ಅಲ್ಲ. ನಮ್ಮ ಶಿಕ್ಷಣ ಇಲಾಖೆ ಎಲ್ಲಾ ನೌಕರರ ಪರವಾಗಿರುವಂತ ಒಂದು ಸಂಘ ಇದು. ಅದು ಶಾಲಾ ಶಿಕ್ಷಣ ಇಲಾಖೆಗಳ ನೌಕರ ಸಂಘ. ಅದರಡಿ ಇವತ್ತು ಆಯ್ಕೆಯಾಗಿರೋರು ನೀವೆಲ್ಲ ನಿಮ್ಗೆಲ್ರಿಗೂ ಮತ್ತೆ ಶುಭಾಶಯಗಳನ್ನು ತಿಳಿಸ ಈ ಮುಂದಿನ ದಿನಗಳಲ್ಲಿ ಹೆಚ್ಚಿನ ಕೆಲಸ ಕಾರ್ಯಗಳಲ್ಲಿ ನೀವು ತೊಡ್ಕೊಳ್ಳಿ ಅಂತೇಳಿ ಹಾರೈಸ ಈ ದಿನ ಇಲ್ಲ.
ಬಂಗಾರಪೇಟೆ ಅನ್ನೋದು ಒಂದು ಬಂಗಾರ ಇದ್ದಾಗ ಅಲ್ಲಿರುವಂಥ ಟೀಚರ್ಸ್ ಕಂಡ್ರೆ ಎಲ್ಲರಿಗೂ ಕೂಡ ಎಲ್ಲೋ ಒಂದು ಕಡೆ ಇಲ್ಲಪ್ಪ ಬಂಗಾರಪೇಟೆಯವ್ರು ಏನೋ ಮಾಡ್ತಾರೆ ಅಂತ. ಒಂದು ಬಂಗಾರಪೇಟೆಗೆ ಬರಬೇಕು ಅಂದರೆ ನಮಗೂ ಎಲ್ಲೋ ಒಂದು ಕಡೆ ಭಯ. ಯಾಕಪ್ಪ ಅಂದ್ರೆ ಟೀಚರ್ಸ್ ಹತ್ರ ಎಲ್ಲ ಗೊತ್ತಿದೆ ಅವ್ರಿಗೆ, ನಾವೇನು ಹೇಳೋದು. ಈಗ ನಮ್ಮ ಕಾರ್ಯದರ್ಶಿಗಳು ವಾಸ್ತವಿಕವಾಗಿ ನೋಡಿದ್ರು, ಮತ್ತೆ ಈ ಸಂಘ ಕಟ್ಟಬೇಕಾದ್ರೆ ಅದ್ರಲ್ಲೊಂದು ಬೆನ್ನೆಲುಬು ಅಪ್ಪೇಗೌಡ ಸರ್ ಇಲ್ಲೇ ಇದ್ದಾರೆ. ಅವ್ರಿಗೆ ಅಡಿಯಿಂದ ಮುಡಿಯೋರ್ಗೆ ಎಲ್ಲ ಗೊತ್ತು ಅವ್ರಿಗೆ ಆ ಸಂಘದಲ್ಲಿ ನಮಗಿಂತ ಚೆನ್ನಾಗಿ ಅವ್ರಿಗೆ ಗೊತ್ತು. ಹಾಗಾಗಿ ನಾನು ಒಂದು ಎರಡು ಮಾತು ಹೇಳೋದಕ್ಕೆ ಏನು ಇಷ್ಟಪಡ್ತೀನಿ ಅಂದರೆ, ಈಗ ಎಲ್ಲರೂ ಕೂಡ ಹೇಳ್ತಾ ಇದ್ರು, ಯಾಕೆ ನಾವು ಸಂಘವನ್ನ ಕಟ್ಟಬೇಕು ಅಂತ. ಫಸ್ಟ್ ಇದೇ ಪ್ರಶ್ನೆನ ನಾವು ಇಡೀ 35 ಶೈಕ್ಷಣಿಕ ಜಿಲ್ಲೆಗಳಲ್ಲೂ ಕೂಡ ಫೇಸ್ ಮಾಡಿದ್ದೀವಿ. ಇದ್ಯಾಕೆ ಈ ಸಂಘಕ್ಕೆ ಜೊತೆಗೆ ಈ ಸಂಘ ಇನ್ನೊಂದು ಯಾಕೆ ಬೇಕು ಅಂತ. ಆಗ ನಾವು ಅದಕ್ಕೆ ಕ್ಲಾರಿಫೈ ಕೊಟ್ಟಿದ್ದೇನಪ್ಪ ಅಂದ್ರೆ, ಸ್ವಾತಂತ್ರ್ಯ ಬರೋದಕ್ಕಿಂತ ಮುಂಚೆ ನಮ್ಮ ದೇಶ ಭಾಷಾವಾರು ಪ್ರಾಂತ್ಯಗಳಾಗಿ ವಿಂಗಡಣೆ ಆಯಿತು. ನಿಮಗೂ ಚೆನ್ನಾಗಿ ಗೊತ್ತು, ಯಾಕಂದ್ರೆ ಪ್ರಜ್ಞಾವಂತರು ನಾವು, ವಿದ್ಯಾವಂತರು. ಭಾರತ ದೇಶವನ್ನ ಎಲ್ಲ ಹಂಚ್ಬಿಟ್ಟು ಬಿಟ್ಬಿಟ್ಟು ಹೋಗ್ಬಿಟ್ಟಿದ್ರು ಬ್ರಿಟಿಷರು. ಆಮೇಲೆ ನಮ್ಮ ಏಕೀಕರಣದ ಪಿತಾಮಹರು ಸರ್ದಾರ್ ವಲ್ಲಭಾಯ್ ಪಟೇಲ್ ಅವ್ರು ಏನ್ ಮಾಡಿದ್ರು ಅಂದ್ರೆ, ಎಲ್ಲರನ್ನೂ ಕೂಡ ಒಟ್ಟಾಗಿ ಸೇರಿಸುವಂತ ಪ್ರಯತ್ನವನ್ನ ಮಾಡಿದ್ರು. ಹೈದರಾಬಾದ್ ಅವರು ಒಪ್ಲಿಲ್ಲ, ಜಮ್ಮು ಕಾಶ್ಮೀರ ಅವರು ಒಪ್ಲಿಲ್ಲ. ಅದು ಏನೇನು ತಂತ್ರಗಳು ಬೇಕೋ ಅವೆಲ್ಲನೂ ಕೂಡ ಸೇರಿಸಿ ಮಾಡಿದ್ರು. ಆಗ ಭಾರತ ಏಕೀಕರಣ ಆಯಿತು, ಭಾರತ ಆಯಿತು. ಹಾಗೆ ನಮ್ಮಲ್ಲಿರುವಂತಹ ಶಿಕ್ಷಕರು ಕರ್ನಾಟಕ ರಾಜ್ಯ ನೌಕರರಲ್ಲಿ ಹೆಚ್ಚಿನ ಒಂದು ಸಂಖ್ಯೆಯಲ್ಲಿರುವಂಥವ್ರು ನಾವು. ನಾವೆಲ್ಲ ಎಲ್ಲೋ ಹರಿದು ಹಂಚೋಗ್ಬಿಟ್ಟಿದ್ವಿ. ಏಡೆಡು, ಗೌರ್ಮೆಂಟು, ಡಿ ಗ್ರೂಪ್ ಅವರು, ಬೋಧಕೇತರರು, ಪ್ರೈಮರಿ, ಅದರಲ್ಲಿ PST, ಈಗ GST, ಪ್ರೌಢಶಾಲೆ ಶಿಕ್ಷಕರು, ಹಿಂದಿ.